Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಬಂದು ಒಂದು ವಿಂಟರ್ಗೆ ನಾವು ಅಂತಂದರೆ ಕೋಲ್ಡ್ ಕಾಲದಲ್ಲಿ ಒಳ್ಳೆಯ ಲಾಡು ಮಾಡಿಕೊಂಡು ತಿನ್ನೋಣ. ಈ ಲಾಡು ತಿಂದರೆ ಏನಾಗುತ್ತಂತಂದರೆ ತುಂಬಾ ನರಗಳಲ್ಲಿ ನೋವು, ಕಾಲು ನೋವು ಇಂಥದ್ದೆಲ್ಲನೂ ಕೂಡ ಕಡಿಮೆ ಆಗುತ್ತೆ ಫ್ರೆಂಡ್ಸ್. ಇದು ಒಳ್ಳೆಯ ಪೌಷ್ಟಿಕ ಆಹಾರ ಅಂತಲೇ ಹೇಳ್ಬೋದು. ಈ ವಿಂಟರ್ ಕಾಲದಲ್ಲಿ ತುಂಬಾ ಒಳ್ಳೆಯ ರೆಸಿಪಿ ಇದು. ಈಗ ನಾವು ಆ ರೆಸಿಪಿ ಮಾಡೋದನ್ನು ನೋಡೋಣ ಬನ್ನಿ. ಮೊದಲು ನಾವು ಗೋಧಿ ಹಿಟ್ಟನ್ನು ನೋಡಿ ಜಾಲಿಸ್ಕೊಂಡಿದ್ದೀವಿ. ಜರಡಿನಲ್ಲಿ ಕ್ಲೀನ್ ಮಾಡಿಕೊಂಡು ಒಂದು ಕಪ್ಪು ಗೋಧಿ ಹಿಟ್ಟನ್ನು ತೆಗೆದುಕೊಳ್ತಾ ಇದ್ದೀನಿ. ಇದರ ಜೊತೆಗೆ ನಾವು ಒಂದು ಸ್ಪೂನು ನೋಡಿ ಇಷ್ಟು ನಾವು ತುಪ್ಪನ ಸೇರಿಸ್ತಾ ಇದ್ದೀನಿ. ಈ ತುಪ್ಪದಲ್ಲಿ ನೀಟಾಗಿ ಬೆರೆಸೋಣ. ಗೋಧಿ ಹಿಟ್ಟನ್ನು ಚೆನ್ನಾಗಿ ಕಲಿಸ್ಬೇಕು. ಈಗ ನಾವು ನೋಡಿ ಕಲಸಿದ್ದೀನಿ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಚಪಾತಿ ಹಿಟ್ಟಿನ ಹದಕ್ಕೆ ಕಲಿಸ್ಕೊಳ್ಳೋಣ. ನೋಡಿ ಈ ರೀತಿ ಹದಕ್ಕೆ, ಚಪಾತಿ ಹಿಟ್ಟಿನ ಹದಕ್ಕೆ ನಾನು ಕಲಿಸ್ಕೊಂಡಿದ್ದೀನಿ. ಈಗ ಇದನ್ನು ಪ್ಲೇಟನ್ನು ಮುಚ್ಚಿ ಒಂದು ಕಡೆ ಇಡೋಣ. ನಾವು ಸ್ಟವನ್ನು ಇಟ್ಟು ನೋಡಿ ಒಂದು ಅರ್ಧಗಿಂತ ಕಡಿಮೆ ಕಾಲು ಕಪ್ನಷ್ಟು ಎಳ್ಳನ್ನು, ಬಿಳಿ ಎಳ್ಳನ್ನು ಹುರಿಯೋಣ. ಚೆನ್ನಾಗಿ ಹುರಿಬೇಕು. ಸ್ವಲ್ಪ ಕಲರ್ ಬರುತ್ತೆ, ಗೋಧಿ ಕಲರ್ ಬರುತ್ತೆ, ಅಷ್ಟರ ತನಕ ಹುರಿಯೋಣ. ನೋಡಿ ಒಂದು ರೀತಿ ಗೋಧಿ ಕಲರ್ ಬಂದಿರುತ್ತೆ. ಇವಾಗ ನಾವು ಎಳ್ಳನ್ನು ಒಂದು ಪ್ಲೇಟ್ಗೆ ತೆಗೆಯೋಣ. ಈಗ ಒಂದು 2 ಸ್ಪೂನಷ್ಟು ಗಸಗಸೆನ ನಾವು ಹುರಿಯೋಣ. ಇದು ಅಷ್ಟೇ ಸಿಡ ಸಿಡ ಅಂತ ಸೌಂಡ್ ಬರುತ್ತೆ, ಅಷ್ಟು ತನಕ ಹುರಿಬೇಕು ಗಸಗಸೆ. ಗಸಗಸೆನೂ ಹುರಿದಾಯಿತು ನೋಡಿ, ಗೋಧಿ ಕಲರ್ ಬಂದಿದೆ. ಈಗ ಒಣ ಕೊಬ್ಬರಿ ನೋಡಿ ಒಂದು ಕಾಲು ಕಪ್ಪಷ್ಟು ತೆಗೆದುಕೊಂಡಿದ್ದೀನಿ. ಇದನ್ನು ಸುಮ್ಮನೆ ಸ್ವಲ್ಪ ಹಾಗೆ ಬೆಚ್ಚಗೆ ಹುರಿಯೋಣ. ಹಸಿ ವಾಸನೆ ಹೋಗೋ ರೀತಿ ಹುರಿಬೇಕಷ್ಟೇ. ಒಂದು 2 ನಿಮಿಷ ಹುರಿದ್ರೆ ಸಾಕು ಸಿಮ್ನಲ್ಲಿ ಅದು. ಈಗ ಸ್ಟವನ್ನು ಆಫ್ ಮಾಡ್ತಾಯಿದ್ದೀನಿ. ಇದನ್ನು ಕೂಡ ಒಂದು ಬೌಲ್ಗೆ ತಗೊಂಬಿಡೋಣ.
ಈಗ ಗೋಧಿ ಹಿಟ್ಟನ್ನು ತೆಗೆದುಕೊಂಡು ಚೆನ್ನಾಗಿ ಈ ರೀತಿ ನಾದಿ ಒಂದು ನಿಮಿಷ ಈ ರೀತಿ ಎರಡು ಉಂಡೆಗಳಾಗಿ ಮಾಡ್ಕೊಳ್ಳೋಣ. ಈಗ ಒಂದು ಉಂಡೆ ತೆಗೆದುಕೊಂಡು ನೋಡಿ, ಹಿಟ್ಟಿನ ಪೌಡ್ರನ್ನು ಹಾಕ್ಕೊಂಡು ಇಲ್ಲಿ ಅದನ್ನು ನಾವು ಲಟ್ಟಿಸ್ಕೊಳ್ಳೋಣ. ಈಗ ಇದರ ಮೇಲೆ ಬಿಳಿ ಎಳ್ಳು, ನಾವು ಹುರಿದಿರುವಂತಹ ಬಿಳಿ ಎಳ್ಳನ್ನು ಇದರ ಮೇಲೆ ಹಾಕ್ಕೊಂಡು ನಾವು ಲಟ್ಟಿಸ್ಕೊಳ್ಳೋಣ. ನೋಡಿ, ಈ ರೀತಿ ಹಾಕ್ಕೋಬೇಕು. ಈ ರೀತಿ ಹಾಕ್ಕೊಂಡು ಲಟ್ಟಿಸ್ಕೊಳ್ಳೋಣ. ಸ್ವಲ್ಪ ತೆಳುವಾಗಿ ಈ ರೀತಿ ಲಟ್ಟಿಸ್ಕೋಬೇಕು. ತುಂಬಾ ತೆಳುವು ಬೇಡ, ಆದಷ್ಟು ರೊಟ್ಟಿ ರೀತಿ ಲಟ್ಟಿಸ್ಕೋಬೇಕು. ಎಳ್ಳನ್ನು ಸ್ವಲ್ಪ ಹಾಕ್ಕೊಳ್ಳಿ. ಎಲ್ಲದಕ್ಕೆ ಮೆತ್ಕೊಂಡ್ರೆ ಚೆನ್ನಾಗಿರುತ್ತೆ. ಇಲ್ಲಿ ಈ ರೀತಿ ಲಟ್ಟಿಸ್ಕೋಬೇಕು. ಇದನ್ನು ಒಂದು ಪ್ಲೇಟಲ್ಲಿ ಇಡೋಣ. ಮತ್ತು ಇನ್ನೊಂದನ್ನು ತೆಗೆದುಕೊಂಡು ಅದೇ ರೀತಿ ಲಟ್ಟಿಸ್ಕೊಳ್ಳೋಣ. ನಿಮಗೆ ಎಳ್ಳು ಅದರ ಮೇಲೆ ಹಾಕಿ ಲಟ್ಟಿಸೋದು ಕಷ್ಟ ಆದರೆ ನೋಡಿ, ಎಳ್ಳಿನ ಮೇಲೆ ಈ ರೀತಿ ಸುಮ್ಮನೆ ಆ ಥರ ಡಿಪ್ ಮಾಡಿದರೂ ಕೂಡ ಎಳ್ಳು ಅದಕ್ಕೆ ಅಂಟ್ಕೊಳ್ಳುತ್ತೆ. ಆವಾಗ ಬೇಕಾದರೂ ಕೂಡ ನೀವು ಲಟ್ಟಿಸ್ಕೋಬೋದು. ಈ ರೀತಿ ಎರಡನ್ನು ಲಟ್ಟಿಸ್ಕೊಳ್ಳೋಣ. ಈಗ ನಾವು ದೋಸೆ ಪಾನನ್ನು ಇಟ್ಟುಕೊಂಡು ಆ ಪಾನ್ ಮೇಲೆ ಸ್ವಲ್ಪ ತುಪ್ಪನ ಸವರೋಣ. ಈ ರೀತಿ ತುಪ್ಪ ಸವರಿಬಿಟ್ಟು ನೋಡಿ, ಒಂದೊಂದಾಗಿ ನಾವು ಲಟ್ಟಿಸಿರುವಂತಹ ಹಿಟ್ಟನ್ನು ಚೆನ್ನಾಗಿ ಫ್ರೈ ಮಾಡಬೇಕಾಗತ್ತೆ. ಚೆನ್ನಾಗಿ ಒಂದು ಸ್ವಲ್ಪ ಬ್ರೌನ್ ಕಲರ್ ಬರೋ ತನಕ ನಾವು ಫ್ರೈ ಮಾಡ್ಕೋಬೇಕು. ಅದರ ಮೇಲೆ ಕೂಡ ಸ್ವಲ್ಪ ತುಪ್ಪನ ನಾವು ಹಾಕಿ ಸವರೋಣ. ಒಳ್ಳೆ tasty food and healthy food friends. ಇದು ಮಕ್ಕಳಿಗೂ ನಾವು ದೊಡ್ಡವ್ರಿಗೂ ಕೂಡ ತುಂಬಾ ಒಳ್ಳೆ ಫುಡ್ ಅಂತಲೇ ಹೇಳ್ಬೋದು ಈ ವಿಂಟರ್ ಕಾಲದಲ್ಲಂತೂ. ಪ್ಲೀಸ್ ನಮ್ಮ ಚಾನಲನ್ನು ಯಾರು ಲೈಕ್ ಮಾಡಿಲ್ವೋ, ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ, ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್.
ಆ ಕಡೆ ಈ ಕಡೆ ತಿರುಗಿಸಿ ಸ್ವಲ್ಪ ಚೆನ್ನಾಗಿ ಬ್ರೌನ್ ಕಲರ್ ಬಂದುಬಿಡಬೇಕು. ನೋಡಿ, ಈ ಥರ ಗಟ್ಟಿ ಬಂದುಬಿಡಬೇಕು ರೊಟ್ಟಿ, ಆ ರೀತಿ ಫ್ರೈ ಮಾಡ್ಕೋಬೇಕು. ಈಗ ನಾನು ರೊಟ್ಟಿನ ತೆಗೀತಾ ಇದ್ದೀನಿ. ಈಗ ಇನ್ನೊಂದು ರೊಟ್ಟಿ ಹಾಕೋಣ. ತುಪ್ಪ ಹಾಕಬೇಕಾಗತ್ತೆ ರೊಟ್ಟಿ ಮೇಲೆ. ಇದನ್ನು ಅದೇ ರೀತಿ ಸುಟ್ಕೋಬೇಕು. ಅರ್ಧ ಫ್ಲೇಮಲ್ಲಿ ಫ್ರೈ ಮಾಡ್ಕೊಳ್ಳಿ ಫ್ರೆಂಡ್ಸ್. ಅರ್ಧ ಫ್ಲೇಮ್ ಇಟ್ಟರೆ ಚೆನ್ನಾಗಿ ಬೇಗ ಬೇಯುತ್ತೆ. ಕಾಲು ನೋವಿರೋರ್ಗಂತೂ ತುಂಬಾ ಒಳ್ಳೆಯದು ಫ್ರೆಂಡ್ಸ್, ಇದು ತುಂಬಾ ಒಳ್ಳೆಯದಂದರೆ ಒಳ್ಳೆಯದು. ಇದು ಸುಟ್ಟಿದ್ದಾಯಿತು ನೋಡಿ, ಇದು ಫ್ರೈ ಆಯಿತು, ತೆಗೆದು ಬಿಡೋಣ. ಈಗ ಸ್ಟವನ್ನು ಆಫ್ ಮಾಡ್ತಾಯಿದ್ದೀನಿ. ಈಗ ನಾವು ನೋಡಿ ಕಡಲೆ ಬೀಜ ಹುರಿದಿರೋದು ಸ್ವಲ್ಪ ನೋಡಿ, ಅಷ್ಟು ಕಡಲೆ ಬೀಜನ ತರಿತರಿಯಾಗಿ, ಅಂದರೆ ತುಂಬಾ ಪುಡಿ ಆಗಬಾರ್ದು, ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಕಡಲೆ ಬೀಜ ಕೂಡ ಒಂದೊಂದಿರುತ್ತೆ, ಆ ರೀತಿ ಮಿಕ್ಸ್ ಮಾಡ್ಕೋಬೇಕು. ಒಂದೇ ಒಂದು ರೌಂಡ್ ಹಾಕಿ ಸಾಕು. ಈಗ ನಾವು ಇದನ್ನು ಕಡಲೆ ಬೀಜನ ಪುಡಿನ ಅದರೊಳಕ್ಕೆ ಹಾಕೋಣ. ತೆಂಗಿನಕಾಯಿ ನಾವು ಇದು ಒಣಕೊಬ್ಬರಿ ಹುರಿದಿದ್ವಲ್ಲ ಫ್ರೆಂಡ್ಸ್, ಆ ಒಣಕೊಬ್ಬರಿ ಜೊತೆಗೆ ಹಾಕಿದ್ದೀನಿ ಕಡಲೆ ಬೀಜ. ಮತ್ತು ಇದರಲ್ಲಿ ಎಳ್ಳನ್ನು ಅರ್ಧ ಹಾಗೆ ಹಾಕ್ತಾಯಿದ್ದೀನಿ, ಇನ್ನು ಅರ್ಧ ಮಿಕ್ಸ್ ಮಾಡ್ತೀನಿ. ಇನ್ನು ಅರ್ಧ ಮಾತ್ರ ಮಿಕ್ಸ್ ಮಾಡ್ತಾಯಿದ್ದೀನಿ. ಎಳ್ಳು ಗ್ರೈಂಡ್ ಮಾಡಿರುವಂಥದ್ದು ಪುಡಿ ಕೂಡ ಅದರೊಳಕ್ಕೆ ಹಾಕ್ತಾಯಿದ್ದೀನಿ. ಈಗ ನಾವು ಗಸಗಸೆನ ಒಂದಿಷ್ಟು ನಾವು ಪುಡಿ ಮಾಡ್ಕೊಳ್ಳೋಣ, ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಗಸಗಸೆ ಪುಡಿ ಕೂಡ ಹಾಕ್ತಾಯಿದ್ದೀನಿ. ಇದು ಗಸಗಸೆ ಪುಡಿ. ಈಗ ನಾವು ಹೆಂಚಿನ ಮೇಲೆ ನಾವು ರೋಸ್ಟ್ ಮಾಡ್ಕೊಂಡುವಂತಹ ರೊಟ್ಟಿನ ಕೂಡ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಈಗ ಇದನ್ನೆಲ್ಲ ಪುಡಿ ಮಾಡ್ಕೋಬೇಕು ಜಾರ್ನೊಳಕ್ಕೆ ಹಾಕ್ಕೊಂಡು. ಇದನ್ನು ಕೂಡ ನಾವು ಪುಡಿ ಮಾಡ್ಕೊಳ್ಳೋಣ, ಎರಡು ರೊಟ್ಟಿನೂ ಕೂಡ. ನೋಡಿ, ಒಂದು ರೊಟ್ಟಿನ ನಾನು ಪುಡಿ ಮಾಡಿದ್ದೀನಿ, ಇದನ್ನು ಕೂಡ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಇನ್ನೊಂದು ರೊಟ್ಟಿ ಕೂಡ ಇದೇ ರೀತಿ ಪುಡಿ ಮಾಡಿ ಸೇರಿಸೋಣ. ಇನ್ನೊಂದು ರೊಟ್ಟಿ ಕೂಡ ಪುಡಿ ಮಾಡಿ ನುಣ್ಣಿಗೆ ಸೇರಿಸ್ತಾ ಇದ್ದೀನಿ. ಈಗ ಇದರ ಜೊತೆಗೆ ಶುಂಠಿ, ಒಣ ಶುಂಠಿ ಪೌಡರು ನೋಡಿ ಅರ್ಧ ಸ್ಪೂನ್ ಹಾಕ್ತಾಯಿದ್ದೀನಿ ಒಣ ಶುಂಠಿ ಪೌಡರ್ ಇದು. ಮತ್ತು 3 ಏಲಕ್ಕಿಕಾಯಿ ಪುಡಿನ ಹಾಕ್ತಾಯಿದ್ದೀನಿ. ಇಷ್ಟನ್ನು ನಾವು ಕೈಯಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಎಲ್ಲ ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ನಾವು ಒಂದು ಬಾಣಲಿನ ಇಟ್ಕೊಂಡು ಅರ್ಧ ಕಪ್ಪು ನೋಡಿ ಪುಡಿ ಮಾಡಿರುವಂತಹ ಬೆಲ್ಲನ ಹಾಕ್ತಾಯಿದ್ದೀನಿ. ಅದರ ಜೊತೆಗೆ ಒಂದು ಅರ್ಧ ಸ್ಪೂನಷ್ಟು ತುಪ್ಪ ಸೇರಿಸ್ತಾಯಿದ್ದೀನಿ. ಈಗ ಇದನ್ನು ನಾವು ಪಾಕ ಮಾಡ್ಕೊಳ್ಳೋಣ. ಸ್ವಲ್ಪ ಅಂದರೆ ಒಂದು ಸ್ಪೂನಷ್ಟು ನೀರನ್ನು ಸೇರಿಸಿದ್ದೀನಿ. ಈಗ ಇದನ್ನು ಪಾಕ ಮಾಡೋಣ. ನೀರು ಜಾಸ್ತಿ ಹಾಕಬಾರ್ದು, ಸಿಮ್ಮಿನಲ್ಲೇ ಪಾಕ ಮಾಡಬೇಕು. ಒಂದೇ ಒಂದು ಸ್ಪೂನಷ್ಟು ನೀರು ಮಾತ್ರ ಹಾಕಿ ಅದು ಕರಗುವ ಅಷ್ಟರಲ್ಲೇ ನೀರು ಅದೇ ಬಂದ್ಬಿಡುತ್ತೆ ಪಾಕದಲ್ಲಿ. ಫ್ಲೇಮ್ ಜಾಸ್ತಿ ಇಡಬಾರ್ದು, ಕಲಿಸ್ತಾನೆ ಇರಬೇಕು, ಇಲ್ಲಾಂದರೆ ಕರ್ರಗಾಗೋಗುತ್ತೆ ಪಾಕ. ಬೆಲ್ಲ ಕರಗುವಷ್ಟೊತ್ತೇ ಫ್ರೆಂಡ್ಸ್ ಪಾಕ ತೆಗಿಯೋದಂತಂದರೆ ತುಂಬಾ ಪಾಕ ಬರಬೇಕು ಅನ್ನೋಂಗಿಲ್ಲ. ಬೆಲ್ಲ ಕರಗುವಷ್ಟು ಮಾತ್ರ ಪಾಕ ತೆಗಿಬೇಕು. ಒಂದು 4 ನಿಮಿಷ ಆಗ್ಬೋದು ಅಷ್ಟೇ, ಇಲ್ಲಾಂದರೆ 3 ನಿಮಿಷ ಆಗ್ಬೋದು. ನೋಡಿ ಎಲ್ಲ ಕರಗ್ತು, ಪಾಕ ಬಂದಿದೆ. ಈಗ ನಾವು ಸ್ಟವನ್ನು ಆಫ್ ಮಾಡಿದ್ದೀನಿ. ಈಗ ನಾವು ಈ ಪಾಕನ ನಾವು ಮಿಶ್ರಣ ಮಾಡಿರುವಂತಹ ಐಟಮ್ಸ್ಗೆ ಹಾಕ್ಬಿಡೋಣ. ಇದನ್ನೆಲ್ಲ ಕ್ಲೀನಾಗಿ ಕಲಿಸ್ಕೋಬೇಕು. ಈಗ ಇದನ್ನು ನಾವು ನೀಟಾಗಿ ಮಿಕ್ಸ್ ಮಾಡೋಣ. ಕೈಯಲ್ಲಿ ಮುಟ್ಟಕ್ಕಾಗಲ್ಲ, ಬಿಸಿ ಇರುತ್ತಲ್ವ, ಅದರಿಂದ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಎಲ್ಲನೂ ಕೂಡ ಪಾಕದೊಳಕ್ಕೆ ಮಿಕ್ಸ್ ಆಗಿಬಿಡಬೇಕು ಈ ಪುಡಿ ಎಲ್ಲ ಕೂಡ. ಈಗ ಸ್ವಲ್ಪ ತಣ್ಣಗಾಗಿದೆ, ನಾವು ಹಾಕೋ ಅಷ್ಟರಲ್ಲೇ ಒಂದು ಸ್ವಲ್ಪ ತಣ್ಣಗಾಗುತ್ತೆ. ಈಗ ನಾವು ಕೈಯಿಂದನೇ ಮಿಕ್ಸ್ ಮಾಡ್ಕೊಂಬಿಡೋಣ ನೀಟಾಗಿ. ಕೈಯಿಂದ ಅಂತಂದರೆ ನೀಟಾಗಿ ಮಿಕ್ಸ್ ಆಗುತ್ತೆ ಫ್ರೆಂಡ್ಸ್. ಸ್ವಲ್ಪ ಬಿಸಿ ಇರುತ್ತೆ, ಆದರೂ ಕೂಡ ಸ್ವಲ್ಪ ಕೈಯಿಂದ ತುಪ್ಪನ ಕೈಗೆ ಸವರ್ಕೊಂಡು ಮಿಕ್ಸ್ ಮಾಡ್ಕೊಂಬಿಡಿ. ಸ್ವಲ್ಪ ತುಪ್ಪನ ಕೈಗೆ ಸವರ್ಕೊಂಡು ನಾವು ಎಲ್ಲ ಲಾಡು ಮಾಡೋಣ. ಸ್ವಲ್ಪ ಸ್ವಲ್ಪ ಈ ರೀತಿ ಉಂಡೆಗಳಾಗಿ ಕಟ್ಟೋಣ ಫ್ರೆಂಡ್ಸ್. ಈ ರೀತಿ ಉಂಡೆಗಳಾಗಿ ಕಟ್ಟೋಣ, ಲಾಡು ಮಾಡೋಣ. ಏನಾದರೂ ಪೌಡ್ರ್ ಏನಾದರೂ ಜಾಸ್ತಿ ಆಗಿಬಿಟ್ಟು ಪಾಕ ಸರಿ ಆಗಲಿಲ್ಲ ಅಂತಂದರೆ ನೀವು ಬಿಸಿ ನೀರನ್ನು ಒಂದು ಸ್ವಲ್ಪ ಕಾಯಿಸ್ಕೊಂಡು ಅದಕ್ಕೆ ಮಿಕ್ಸ್ ಮಾಡ್ಕೋಬೋದು ಫ್ರೆಂಡ್ಸ್. ಜಾಸ್ತಿ ಹಾಕ್ಬಾರ್ದು, ಒಂದು ಸ್ಪೂನಷ್ಟು ಬಿಸಿನೀರು ಹಾಕಿದರೂ ಕೂಡ ಅದು ತೇವ ಆಗಿಬಿಡುತ್ತೆ. ಈ ರೀತಿ ಎಲ್ಲ ಉಂಡೆಗಳಾಗಿ ಮಾಡ್ಕೊಂಬಿಡೋಣ.
ಪಾಕ ಮಾತ್ರ ಗಟ್ಟಿ ತೆಗಿಯೋಕೆ ಹೋಗ್ಬಿಡಿ ಫ್ರೆಂಡ್ಸ್, ಬೆಲ್ಲ ಕರಗಬೇಕಷ್ಟೇ. ಅಷ್ಟು ಒಂದು 3 ನಿಮಿಷ ಇಲ್ಲ 4 ನಿಮಿಷ. ಜಾಸ್ತಿ ನೀವು ಗಟ್ಟಿ ಪಾಕ ತೆಗೆದುಬಿಟ್ರೆ ಹಾರ್ಡ್ ಆಗಿಬಿಡುತ್ತೆ ಪಾಕ, ಮತ್ತು ನೀವು ಉಂಡೆ ಕಟ್ಟೋಕ್ಕಾಗಲ್ಲ. ನೋಡಿ ಫ್ರೆಂಡ್ಸ್, ನೀವು ನೀರು ಹಾಕ್ದಿರಾ ಉಂಡೆ ಕಟ್ಟಿದರೆ ನಿಮಗೆ ಎಷ್ಟು 4 ತಿಂಗಳ ತನಕ ಬೇಕಂದರೂ ಇರುತ್ತೆ ಫ್ರೆಂಡ್ಸ್. ಒಂದು ಬಾಕ್ಸಲ್ಲಿ ಇಟ್ಕೊಂಡ್ಬಿಟ್ರೆ, ಪ್ಲಾಸ್ಟಿಕ್ ಬಾಕ್ಸಲ್ಲಿ ಇಲ್ಲಾಂದರೆ ಟಪ್ಪರ್ ವೇರ್ ಬಾಕ್ಸಲ್ಲಿ ಇಟ್ಕೊಂಡ್ಬಿಟ್ರೆ, ತುಂಬಾ ಗಾಜಿನ ಸೀಸ ಅಂತ ಡಬ್ಬದಲ್ಲಿ ಇಟ್ಕೊಂಡ್ಬಿಟ್ರೆ ನಿಮಗೆ 4 ತಿಂಗಳು 5 ತಿಂಗಳು ಬೇಕಾದರೂ ಇರುತ್ತೆ. ಇದು ತುಂಬಾ ಒಳ್ಳೆ ಪೌಷ್ಟಿಕ ಆಹಾರ, ಮಕ್ಕಳಿಗಂತೂ ನಮಗೂ ತುಂಬಾ ಒಳ್ಳೆಯದು. ಈ ರೀತಿ ಮಾಡಿ ಇಟ್ಕೊಂಬಿಡಿ. Thank you friends, thank you very much. ಈ ರೀತಿ ಮಾಡಿ ತಿಂತೀರಾ, ತುಂಬಾ ಖುಷಿ ಪಡ್ತೀರಾ ಅಂತ ನಮ್ಮ ಚಾನಲ್ ನೋಡಿದವರು ಒಬ್ಬರು ಕೂಡ ಬಿಡ್ದಿರ ಲೈಕ್ ಮಾಡಿ ಫ್ರೆಂಡ್ಸ್, ಶೇರ್ ಮಾಡಿ. 15 ಲಾಡು ಆಗಿದೆ ಫ್ರೆಂಡ್ಸ್ ನಾನು ಮಾಡಿರೋದು, ತುಂಬಾ ಚೆನ್ನಾಗಿದೆ ನೋಡಿ. ಎಷ್ಟೆಷ್ಟು ದಪ್ಪದ ಲಾಡು 15 ಆಗಿದೆ.